ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಇವತ್ತು ಗುರುವಾರ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ಬಿಟ್ಟು ಪೂಜೆ ಮಾಡ್ಕೊಂಡು ಬಿಡೋಣ ಸನ್ನಿ ಎದ್ದೇಳಷ್ಟಿಗೆ ಅಂತೇಳಿ ಪೂಜೆ ಮಾಡ್ಕೊತಿದ್ದೀನಿ ನೋಡಿ. ಹಾಗೆ ಪೂಜೆ ಎಲ್ಲ ಮುಗೀತಲ್ವ, ಸ್ವಲ್ಪ ಅಡುಗೆ ಮನೆ ಕಡೆ ಹೋಗಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಕಾಫಿ ಮಾಡ್ಕೊತಾ ಇದ್ದೀನಿ ನೋಡಿ. ಬೆಳಗ್ಗೆನೇ ಎದ್ಮೇಲೆ ನನಗೆ ಅದೊಂದು ರೂಢಿ. ನನಗೆ ಮುಂಚೆ ಟೀಗೆ ಅಡಪ್ಟ್ ಆಗಿಬಿಟ್ಟಿದ್ದೆ, ಇವಾಗ ಟೀ ಬಿಡು ಅಂತೇಳಿ ಹೇಳಿದರು ಡಾಕ್ಟ್ರು. ಹಂಗಾಗಿ ಇವಾಗ ಕಾಫಿಗೆ ಅಡಪ್ಟ್ ಆಗಿಬಿಟ್ಟಿದ್ದೀನಿ ನೋಡಿ. ಏನೋ ಗೊತ್ತಿಲ್ಲ, ಏನಾದರೂ ಬೆಳಗ್ಗೆ ಈ ಥರ ಕಾಫಿ ಆರ್ ಟೀ ಕುಡಿಲಿಲ್ಲ ಅಂದರೆ ನನಗೆ ಮೂಡೇ ಚೆನ್ನಾಗಿರಲ್ಲ. ತುಂಬಾ ಟ್ರೈ ಮಾಡ್ತೀನಿ ಬಿಡಬೇಕಂತೇಳಿ, ಬಟ್ ನನಗೆ ಬಿಡೋಕ್ಕಾಗ್ತಿಲ್ಲ. ಟೀ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಆಗೋಕ್ಕೆ ಸ್ಟಾರ್ಟ್ ಆಗಿತ್ತು, ಸ್ವಲ್ಪ digestion problem. But coffee okay, ಪರವಾಗಿಲ್ಲ, ಆ ಥರ ಏನು ಅನಿಸಲ್ಲ. ಹಂಗಾಗಿ ಕಾಫಿನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ. ನಿಮಗೂ ಈ ಥರ ಯಾರು ಟೀ ಆ್ಯಂಡ್ ಕಾಫಿ ಲವರ್ ಇದ್ದೀರಾ, ನನ್ನ ಕಮೆಂಟ್ ಬಾಕ್ಸಲ್ಲಿ ಒಂದ್ಸಲ ಕಮೆಂಟ್ ಹಾಕಿ ಹೇಳಿ ನೋಡೋಣ. ಹಾಗೆ ಸನಿ ಎದ್ದೇಳಷ್ಟಿಗೆ ಅಡುಗೆ ಎಲ್ಲ ಅಂದರೆ ಟಿಫಿನ್ ಎಲ್ಲ ಮಾಡ್ಕೊಂಡು ಬಿಡೋಣ ಅಂತೇಳಿ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಅವ್ನು ಮಲ್ಕೊಂಡಿರ್ತಾನಲ್ವ, ಬೆಳಗ್ಗೆ 10 ಗಂಟೆವರೆಗೆ ಎದ್ದೇಳಲ್ಲ ಅವನು. ಸಡನ್ಲಿ ನಾನೇನಾದರೂ ಸೌಂಡ್ ಎಲ್ಲ ಮಾಡಿಬಿಟ್ನಂದರೆ ಸ್ವಲ್ಪ ಬೇಗನೆ ಎದ್ಬಿಡ್ತಾನೆ. ಅದಕ್ಕೆ ನಿಧಾನಾಗಿ ಕುಂತ್ಕೊಂಡು ಟೀ ಕುಡಿದು ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿಕೊಂಡು ಪೂಜೆ ಮಾಡಿ ಇದನ್ನೆಲ್ಲ ಎಲ್ಲ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಒಂದು ಸ್ವಲ್ಪ ಹೊತ್ತು, ಸ್ವಲ್ಪ ಗುರುವಾರ ಅಂದಮೇಲೆ ಸ್ವಲ್ಪ ಟೈಮ್ ಹಿಡಿಯುತ್ತಲ್ವ, ಪೂಜೆ ಮಾಡಿಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಟೀ ಕುಡ್ಕೊಂಡು ಕುಂತ್ಕೊಂಡಿದ್ದೆ ನೋಡಿ. ಅದೇ ಯಾವುದು ಟಿಫಿನ್ ಮಾಡ್ಕೊಳ್ಬೇಕಂತೇಳಿ ಯೋಚನೆ ಮಾಡ್ತಾ ಇದ್ದೆ. ಸನಿ ಏನು ಮಾಡಿದರೆ ತಿಂತಾನೆ ಅಂತೇಳಿ. ಸನಿ ಮೋಸ್ಟ್ಲಿ ಅವಲಕ್ಕಿ ಉಪ್ಪಿಟ್ಟು ಎರಡೇ ತಿನ್ನೋದು ಅವನು. ಏನಾದರೂ ದೋಸೆ ಹಾಕಿದರೆ ದೋಸೆ ತಿಂತಾನೆ. ದೋಸೆ ಅಂತೂ ತುಂಬಾ ಇಷ್ಟಪಡ್ತಾನೆ ಅವನು. ಹಾಗಾಗಿ ಈಗ ಇನ್ಸ್ಟೆಂಟಾಗಿ ದೋಸೆ ಮಾಡೋದು ಬೇಡ ಸುಮ್ಮನೆ ಅಂತೇಳಿ ಉಪ್ಪಿಟ್ಟು ಮಾಡ್ಕೊಂಡು ಬಿಡೋಣ ಅಂತ ಉಪ್ಪಿಟ್ಟು ಮಾಡಿಕೊಂಡು ತಿಂದಾಯಿತು. ಅವನು ಕೂಡ ಎದ್ಬಿಟ್ಟಿದ್ದ. ಹಾಗೆ ಅವನು ಆ ಕಡೆ ಆಟ ಆಡ್ಸೋಕೆ ಕುಂತ್ಕೊಂಡು ಮನೆ ಒರೆಸ್ಕೊಂಡು ಬಿಡೋಣ ಅಂತ ಮನೆ ಒರೆಸ್ಕೊತಾ ಇದ್ದೀನಿ ನೋಡಿ. ಯಾಕಂದರೆ ನಾನು ಬೆಳಗ್ಗೆನೇ ಒರೆಸ್ಬೇಕು ಅಂದ್ಕೊಂಡೆ, ಬಟ್ ನನಗೆ ಬೆಳಗ್ಗೆ ಎಲ್ಲನೂ ಆಗಲ್ಲ. ಪೂಜೆ ಮಾಡಿಕೊಂಡು ಮನೆ ಒರೆಸ್ಕೊಳ್ಳೋದು ಹಾಗೇನಿಲ್ಲ, ನನಗೆ ಯಾವಾಗ ಟೈಮ್ ಇರುತ್ತೆ ಆವಾಗೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ನಾನು ಈ ಥರ ಅದೇ ಥರನೇ ಮಾಡಬೇಕು, ಇದೇ ಥರನೇ ಮಾಡಬೇಕಂತಂದರೆ ನನಗೆ ಟೈಮ್ ಸೆಟ್ ಆಗಲ್ಲ. ಯಾಕಂದರೆ ಅವನು ಸಾಮಾನೆಲ್ಲ ಮನೆ ತುಂಬ ಹಾಕ್ಬಿಟ್ನಂದರೆ ನನಗೆ ಕಸ ಬಳಿದು ನೀಟಾಗಿ ಗುಡ್ಸೋಕೆ ಟೈಮ್ ಹಿಡಿದ್ಬಿಡುತ್ತೆ. ಹಾಗಾಗಿ ನಾನು ಹಾಗೆ ಆ ಥರ ಏನು ಪೂಜೆ ಮಾಡಿದ ಮೇಲೆ ಮನೆ ಒರೆಸ್ಬಾರ್ದು ಆ ಥರ ಏನು ಅಂದ್ಕೊಳ್ಳಲ್ಲ. ಯಾವಾಗ ಟೈಮ್ ಸಿಗುತ್ತೆ ಆವಾಗೆಲ್ಲ ಮನೆ ಒರೆಸ್ಕೊಂಡು ಬಿಡ್ತೀನಿ ಕಸ ಬಳ್ಕೊಂಡು. ಯಾಕಂದರೆ ಆಮೇಲೆ ನನಗೆ ಮತ್ತೆ ಅದೇ ಟೈಮಿಂಗ್ ಅಂತ ಫಿಕ್ಸ್ ಮಾಡಿಕೊಂಡಾಗ ಆ ಟೈಮಿಂಗಲ್ಲಿ ನನಗೆ ಸುಮ್ಮನೆ ಟೈಮ್ ಸರಿಯಾಗಲ್ಲ ಅಲ್ವಾ, ಹಾಗಾಗ್ಬಿಟ್ಟು ಅವನಿಗೆ ರೂಮಲ್ಲಿ ಆಟ ಸಾಮಾನು ಹಾಕಿ ಕುಂದ್ರಿಸಿದ್ದೆ, ಪರವಾಗಿಲ್ಲ ಒಂದು ಕಡೆ ಕುಂತ್ಕೊಂಡಿದ್ನ. ಹಂಗಾಗಿ ಬೇಗ ಬೇಗನೆ ಒರೆಸ್ಕೊಂಡು ಬಿಡೋಣ ಅಂತೇಳಿ ಒರೆಸ್ಕೊತಾ ಇದ್ದೀನಿ ನೋಡಿ. ಅವನು ಈ ಥರನೇ ಹಾಕ್ಕೊಟ್ರೆ ಕುಂತ್ಕೊತಾನೆ, ಒಂದೊಂದು ಸಲ ಹಾಗೆ ಬಂದುಬಿಡ್ತಾನೆ, ಪರವಾಗಿಲ್ಲ ಹಾಗೆ ಒರೆಸ್ಕೊತೀನಿ. ಇನ್ನು ಸಾಯಂಕಾಲದಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತೆ ಸುಮ್ಮನೆ ಹಾಗೆ ಟಿವಿ ನೋಡ್ಕೊತ ಕುಂತ್ಕೊಂಡಿದ್ವಿ ನೋಡಿ. ಸನಿದು ಕಾರ್ಟೂನ್ ಹಾಕಿದ್ವಿ, ಸನಿ ಕಾರ್ಟೂನ್ ಹಾಕಿದ್ವಲ್ವ, ಅವನಕ್ಕಿಂತ ಡೀಪಾಗಿ ನಾವೇ ನೋಡ್ಕೊಂಡು ಕುಂತ್ಬಿಟ್ಟಿದ್ವಿ ನೋಡಿ. ಅವನಿಗೆ ಕೇಳ್ತಾ ಇದ್ವಿ, ಅವನೆಲ್ಲನೂ ಹೇಳ್ತಾನೆ. ಇವಾಗ ಸ್ವಲ್ಪ ಏನಪ್ಪ ಅಂದರೆ ಒಂದೆರಡು ಕೇಳಿದ್ಗಿಳೆ ಆಮೇಲೆ ನೆಕ್ಸ್ಟ್ ಅಮ್ಮ ಸಾಕಮ್ಮ ಅಂದ್ಬಿಡ್ತಾನೆ. ಒಂಥರ ಇವಾಗ ಇಂಟ್ರೆಸ್ಟ್ ಇಲ್ಲ ಅವನಿಗೆ ಅಷ್ಟೊಂದು, ಹಂಗಾಗಿ ನಾವು ಜಾಸ್ತಿ ಫೋರ್ಸ್ ಮಾಡೋಕೆ ಹೋಗಲ್ಲ. ಮೂಡ್ ಬಂದರೆ ಎಲ್ಲನೂ ಹೇಳ್ಬಿಡ್ತಾನೆ, ಇಲ್ಲಾಂದರೆ ಸಾಕಮ್ಮ ಅಂದ್ಬಿಡ್ತಾನೆ. ಅದೇ ಮಾತಾಡ್ಕೊತ ಅದೇನಮ್ಮ ಇದೇನಮ್ಮ, ಅವ್ನು ಫುಲ್ಲು ಟಿವಿಯಲ್ಲೆಲ್ಲ ಅಂಬ ನೋಡಿ ಅವ್ನ ಟಾಯ್ಸ್ ಎಲ್ಲ ಆ ಕಡೆ ಇಟ್ಟಿದ್ವ, ಅದರಲ್ಲೆಲ್ಲ ಅಂಬ ತೋರಿಸ್ತೀನಮ್ಮ, ಅಲ್ಲಿ ಅಂಬ ಇಲ್ಲಿ ಅಂಬ ಅಂತೇಳಿ ಹೊರಟು ತೋರಿಸ್ತಾ ಇದ್ದ ನೋಡಿ, ತಂದು ಕೊಡ್ತಾ ಇದ್ದ ನೋಡಿ ಅಂಬ ಎಲ್ಲ. ಹೀಗೆ ನಮ್ಮ ಜೊತೆಗೆ ಚೆನ್ನಾಗಿ ಅವನಿಗೆ ಅವರಪ್ಪ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಅವ್ನಿಗೆ ಆಟ ಆಡಿಸ್ಬೇಕಂದ್ರೆ ಸಮಾಧಾನ, ಇಲ್ಲಾಂದರೆ ಅವ್ನು ತುಂಬ ಬೇಜಾರಾಗ್ಬಿಡ್ತಾನೆ. ನೆಕ್ಸ್ಟ್ ಡೇ ಎಲ್ಲ ಅವ್ರ ಪಪ್ಪನ ಜಾಸ್ತಿ ನೆನ್ಪು ಮಾಡ್ಕೊತಿರ್ತಾನೆ ಕೆಲ್ಸಕ್ಕೆ ಹೋದಾಗಂತೂ. ಹಾಗಾಗಿ ಅವರು ಒಂದು ಸ್ವಲ್ಪ ಹೊತ್ತು ಅವನಿಗಂತಾನೆ ಟೈಮ್ ಕೊಡ್ತಾರೆ ನೋಡಿ. ಸ್ಲೇಟಲ್ಲಿ ಯಾವ ಥರ ಬರ್ಕೊತ ಅವನಾಗ ಅವನೇ ಬರ್ಕೊತ ಕುಂತಿದ್ದ, ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಇನ್ನು ರಾತ್ರಿ ಊಟಕ್ಕೆ ರೆಡಿ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ ನೋಡಿ. ರಾತ್ರಿ ಊಟಕ್ಕೆ ಆಲೂ ಪರೋಟ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಆಲೂ ಪರೋಟ ಅನ್ನ ರಸ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ನಾನೇನು ಜಾಸ್ತಿ ಮಾಡ್ತಿಲ್ಲ, ಇಬ್ಬರಿಗಾಗಷ್ಟೇ ಮಾಡೋದ್ರಿಂದ ಬೇಗ ಬೇಗನೆ ಆಗೋಗ್ಬಿಡುತ್ತೆ ಅಂತೇಳಿ. ಕೊತ್ತಂಬರಿ ಬೇಕಾಗಿತ್ತು, ಅದಕ್ಕೆ ತರಕಾರಿ ಬೇಕಾಗಿತ್ತಲ್ವ, ಅದನ್ನೆಲ್ಲ ಚೆನ್ನಾಗಿ ಎರ್ಚಿಟ್ಕೊತಾ ಇದ್ದೆ. ಹಾಗೆ ಇನ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಇವಾಗ ಆಲೂಗಡ್ಡಿನ ಆಲ್ರೆಡಿ ನಾನು ಬೆನ್ಸಿಬಿಟ್ಟಿದ್ದೆ ಕುಕ್ಕರಲ್ಲಿ, ಒಂದು 4 ಸೀಟಿ ಹೊಡೆಸ್ಕೊಂಡು ಆಮೇಲೆ ಅದನ್ನು ಚೆನ್ನಾಗಿ ಏನು ಮಾಡೋದಂದರೆ ನೀರಲ್ಲಿ ತೊಳ್ಕೊಂಡು ಬಿಡ್ತೀನಿ ನಾನು. ಬಿಸಿ ಇರುತ್ತಲ್ವ, ಹಾಗಾಗಿ ಅದನ್ನು ನೀರಲ್ಲಿ ಫುಲ್ಲು ನೀರಲ್ಲಿ ತೊಳ್ಕೊಂಡು ಬಿಡ್ತೀನಿ. ಹಂಗಂದ್ರೆ ಬೇಗ ಬೇಗ ಸಿಪ್ಪೆ ತೆಗಿಯೋಕೆ ಈಸಿ ಆಗುತ್ತೆ ಅಂದ್ಬಿಟ್ಟು. ಇಲ್ಲಾಂದರೆ ಅದು ಫುಲ್ ತಣ್ಣಗಾಗೋವರೆಗೂ ವೇಟ್ ಮಾಡಬೇಕಲ್ವ, ಹಂಗಾಗಿ ನಾನೇನು ಮಾಡ್ಬಿಡ್ತೀನಿ, ನೀರಲ್ಲಿ ಅದನ್ನು ಚೆನ್ನಾಗಿ ಆಲೂಗಡ್ಡೆನ ತೊಳ್ಕೊಂಡು ಬಿಡ್ತೀನಿ. ಅದು ತಣ್ಣಗಾಗಿ ಹೋಗುತ್ತೆ. ಆಮೇಲೆ ಅದನ್ನು ಈಸಿಯಾಗಿ ಸಿಪ್ಪೆ ಬಿಡಿಸ್ಕೋಬೋದು ನೋಡಿ. ಸಿಪ್ಪೆ ಎಲ್ಲ ಬಿಡಿಸ್ಕೊಂಡ ನಂತರ ಗೋಧಿ ಹಿಟ್ಟನ್ನು ನೆನೆ ಇಡ್ತಾ ಇದ್ದೆ. ಅದು ಸ್ವಲ್ಪ ನೆನೆದ್ರೆ ಚೆನ್ನಾಗಿ ಆಲೂ ಪರೋಟ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟಿಗೆ ಹಿಟ್ಟನ್ನು ನೆನೆ ಇಟ್ಬಿಡೋಣ ಅಂತ ನೆನೆ ಇಡ್ತಾ ಇದ್ದೀನಿ ನೋಡಿ. ಯಾಕಂದರೆ ಆಲೂ ಪರೋಟ ಸ್ವಲ್ಪ ಮೃದು ಆಗಿದ್ರೇ ತಿನ್ನೋಕೆ ಟೇಸ್ಟ್ ಚೆನ್ನಾಗಿರುತ್ತೆ ನೋಡಿ. ಹಾಗಾಗಿ ಮುಂಚೆನೇ ಒಂದು ಸ್ವಲ್ಪ ನೀಟಾಗಿ ಚೆನ್ನಾಗಿ ಹಿಟ್ಟು ನೆನೆ ಇಟ್ಟು ಸ್ವಲ್ಪ ಗಟ್ಟಿನೇ ಇಟ್ಕೋಬೇಕು.
ಇಲ್ಲಾಂದರೆ ಚೆನ್ನಾಗಿ ಬರಲ್ಲ ಅದು, ಸ್ವಲ್ಪ ಅಳ್ಸಳ್ಸಾಗ್ಬಿಟ್ರೆ ಹೊರಗಡೆ ಎಲ್ಲ ಬಂದ್ಬಿಡುತ್ತೆ. ಇವಾಗ ಆಲೂ ಏನು ಚೆನ್ನಾಗೆಲ್ಲ ಮ್ಯಾಶ್ ಮಾಡಿಟ್ಟಿದ್ದೀನಿ ಅದನ್ನು. ಅದಕ್ಕೆ ನಾನು ಸ್ವಲ್ಪ ಅರಿಶಿನ, ಅಚ್ಕಾರದ ಪುಡಿ ಮತ್ತು ಜಾಸ್ತಿ ಏನು ಹಾಕ್ಕೊತಾ ಇಲ್ಲ, ಅರಿಶಿನ, ಅಚ್ಕಾರದ ಪುಡಿ, ಉಪ್ಪು, ಕೊತ್ತಂಬರಿ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಇಷ್ಟೇ ನಾನು ಮಾಡ್ಕೊಂಡಿರೋದು, ಮತ್ತೇನು ಮಾಡ್ಕೊಂಡಿಲ್ಲ. ಎಕ್ಸ್ಟ್ರಾ ಬೇಕಾದರೆ ಮಸಾಲ ಆ್ಯಡ್ ಮಾಡ್ಕೊತಿದ್ರೆ ಮಸಾಲ ಆ್ಯಡ್ ಮಾಡ್ಕೋಬೋದು. ನಾನು ಜಾಸ್ತಿ ಮಸಾಲ ಏನು ಅಷ್ಟೊಂದು ತಿನ್ನಲ್ಲ, ಹಂಗಾಗಿ ನಾನು ಜಾಸ್ತಿ ಮಸಾಲ ಆ್ಯಡ್ ಮಾಡ್ಕೊಳಕ್ಕೆ ಹೋಗ್ತಿಲ್ಲ. ನೀವು ನೋಡ್ತಿರ್ಬೋದು, ನಾನು ಆಲ್ಮೋಸ್ಟ್ ಅಲ್ಲಿ ಅಡುಗೆಗೆ ಮಸಾಲ ಐಟಮೇ ಹಾಕಲ್ಲ, ರೇರ್ ಯಾವಾಗಾದರೂ ಒಮ್ಮೆ ಹಾಕ್ತೀನಿ ಅಷ್ಟೇ. ಯಾಕಂದರೆ ಅಷ್ಟೊಂದು ಇಷ್ಟ ಆಗಲ್ಲ ಮಸಾಲ ಮಸಾಲ. ಹಾಗಾಗಿ ಸ್ವಲ್ಪ ಹೆಲ್ದಿ ಮಾಡ್ಕೋಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ತುಂಬಾ ಚೆನ್ನಾಗಾಗಿತ್ತು, ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಾಗಿತ್ತು. ಈ ಥರ ನೀಟಾಗಿ ಕೊತ್ತಂಬರಿ ಆ್ಯಂಡ್ ಆಲೂಗಡ್ಡೆ ಎಲ್ಲನೂ ನೀಟಾಗಿ ಮಿಕ್ಸ್ ಆಗೋ ತನಕ ಕಲಸ್ಕೊಂಡ್ಬಿಡ್ಬೇಕು ನೋಡಿ. ಅದೇನು ಕೊತ್ತಂಬರಿ ಕೂಡ ಬಾಯಲ್ಲಿ ಚೆನ್ನಾಗಿ ಬರುತ್ತಿರ್ತಲ್ಲ, ಟೇಸ್ಟ್ ಆಗುತ್ತೆ. ನೀವು ಮೆಣಸಿನ್ಕಾಯಿನೂ ಕೊಯ್ದು ಹಾಕ್ಕೋಬೋದು. ನಾನಿಲ್ಲಿ ಅಚ್ಕಾರದ ಪುಡಿ ಹಾಕ್ಕೊಂಡಿನಿ, ಯಾಕೆಂದರೆ ಮೆಣಸಿನ್ಕಾಯಿ ಬಾಯಲ್ಲಿ ಬರೋದ್ಕಿಂತ ಅಚ್ಕಾರದ ಪುಡಿ ಫುಲ್ ಟೋಟಲಾಗಿ ಬಾಯಾಗ ಬರೋ ಟೇಸ್ಟೇ ಬೇರೆ ಇರುತ್ತೆ. ನಂಗೆ ಅಷ್ಟೊಂದು ಮೆಣಸಿನ್ಕಾಯಿ ಇಷ್ಟ ಆಗಲ್ಲ, ಹಾಗಾಗಿ ನಾನು ಖಾರ ಹಾಕ್ಕೊಂಡಿದ್ದೀನಿ ನೋಡಿ. ನೀವು ಬೇಕಾದರೆ ಅಚ್ಕಾರದ ಪುಡಿನೂ ಹಾಕೋಬೋದು, ಮೆಣಸಿನ್ಕಾಯಿನೂ ಹಾಕೋಬೋದು, ಇಲ್ಲಾಂದರೆ ಅದನ್ನು ಸ್ಕಿಪ್ ಕೂಡ ಮಾಡ್ಬೋದು, ಇಲ್ಲ ಪೇಸ್ಟ್ ಮಾಡ್ಕೊಂಡಾದರೂ ಹಾಕ್ಕೋಬೋದು ನೋಡಿ. ಹಾಗೇನಿಲ್ಲ, ಎರಡು ಆದ್ರೂ ಸರಿಯೇ. ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತೇ ಇರುತ್ತೆ, ಏನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ ಅಂದ್ಕೊತೀನಿ. ನಾನು ಯಾವ ಥರ ಮಾಡ್ತಿದ್ದೀನಿ ಆ ಥರ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಿದ್ದೀನಿ ಅಷ್ಟೇ. ಇವಾಗ ನೋಡಿರಿ, ನೀಟಾಗಿ ಚೆನ್ನಾಗಿ ಈ ಥರ ಎಲ್ಲನೂ ಇದು ಏನು ಹಾಲು ಇರುತ್ತಲ್ಲ ಅದನ್ನೆಲ್ಲ ಗಟ್ಟಿಯಾಗಿರುತ್ತಲ್ಲ ಅದನ್ನೆಲ್ಲ ಒಡ್ಕೊಂಡು ಮೆತ್ತಗೆ ಮಾಡ್ಕೊಂಡು ಬಿಡ್ಬೇಕು ನೋಡಿ. ಯಾಕಂದರೆ ತುಂಬ ಟೈಮಲ್ಲಿ ಸ್ವಲ್ಪ ಅದು ಅಕ್ಳು ಅಕ್ಳು ಬಂದುಬಿಡುತ್ತೆ. ನಾನು ಆಲ್ರೆಡಿ ಒಂದು ಆಲೂಗಡ್ಡೆ ಬೆಂದಿರಲಿಲ್ಲ, ಅದು ಸ್ವಲ್ಪ ಎಷ್ಟು ಅದನ್ನು ಮಾಡಿದ್ರೂ ಅದಷ್ಟೇ ಆಗಿಬಿಡ್ತು. ಲಾಸ್ಟ್ ಮೂಮೆಂಟಲ್ಲಿ ನನಗೆ ಅದೊಂದು ಸ್ವಲ್ಪ ಮೇಲ್ಗಡೆ ಬರ್ತಾಯಿತ್ತು, ಪರವಾಗಿಲ್ಲ ಸ್ವಲ್ಪ ಅಲ್ವಾ. ಈ ಕಡೆ ರಸ ಮಾಡ್ಕೊಳ್ಳೋಣ ಅಂತ ರಸ ಮಾಡ್ಕೊತಾ ಇದ್ದೀನಿ ನೋಡಿ. ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲನೂ ಚೆನ್ನಾಗಿ ಹಾಕ್ಕೋಬೇಕಾಗತ್ತೆ.
ಈ ರಸಮ್ ಅಂತೂ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಲೇಬೇಕು, ತುಂಬಾ ಸಖತ್ತಾಗುತ್ತೆ.
ಏನು ಸಿಂಪಲ್ ಅಂತಲೇ ಹೇಳ್ಬೋದು, ಏನು ಜಾಸ್ತಿ ಹೆವಿ ಅಂತೂ ಏನಿಲ್ಲ ಇದರಲ್ಲಿ, ತುಂಬಾ ಸಿಂಪಲ್ಲು. ಎಲ್ಲ ತರಕಾರಿ ಹಾಕಿ ಮಾಡಿ ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ರೆ ರಸಮ್ ರೆಡಿಯಾಗಿ ಹೋಗುತ್ತೆ. ನೋಡ್ತಿರ್ಬೋದು, ನಾನು ಇಲ್ಲಿ ಕರಿಬೇವು ಫ್ರೈ ಆದ ನಂತರ ಎರ್ಚಿಟ್ಟಿರ್ತಕ್ಕಂಥ ಈರುಳ್ಳಿ ಮತ್ತು ಸೌತೆಕಾಯಿ, ಕ್ಯಾರೆಟ್ ಹಾಕೊತಾ ಇದ್ದೀನಿ ನೋಡಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 15 ಮಿನಿಟ್ಸ್ ಎಲ್ಲ ಅದನ್ನು ಬೇಯಕ್ಕೆ ಬಿಡಬೇಕು. ಯಾಕಂದರೆ ಇಲ್ಲಿ ಕುಕ್ಕರಲ್ಲಿ ಹಾಕ್ತಾ ಇಲ್ಲಲ್ವ ನಾವು, ಸಪ್ರೇಟ್ ಮಾಡೋದ್ರಿಂದ ಕ್ಯಾರೆಟ್ ಆಗಲಿ ಸೌತೆಕಾಯಿ ಆಗಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡ್ಬೇಕು. ಈರುಳ್ಳಿ ಬೇಗ ಫ್ರೈ ಆಗೋಗುತ್ತೆ, ಬಟ್ ಕ್ಯಾರೆಟು ಸೌತೆಕಾಯಿ ಸ್ವಲ್ಪ ಟೈಮ್ ಹಿಡಿಯುತ್ತಲ್ವ, ಹಾಗಾಗಿ ಲೋ ಫ್ಲೇಮಲ್ಲಿ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ ನೋಡಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕೊಂಡ್ಮೇಲೆ ಸ್ವಲ್ಪ ಬೇಗನೆ ಫ್ರೈ ಆಗುತ್ತೆ. ಆಮೇಲೆ ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡಿ ಅದನ್ನು. ಅದಾಗದೇ ನೀಟಾಗಿ ಫ್ರೈ ಆಗೋ ತನಕ ಸ್ವಲ್ಪ ನಿಧಾನ ಆಗುತ್ತೆ, ಸ್ವಲ್ಪ ಹಾಗೆ ಬಿಟ್ಬಿಡಿ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗುತ್ತೆ ನೋಡಿ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಯಾರಿಗೆ ರಸಮ್ ಇಷ್ಟ ಇರುತ್ತಲ್ವ, ಪಕ್ಕಾ ಇಷ್ಟ ಆಗುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಿದೆ ಅಂತೇಳಿ ನೀವು ಹೇಳಿ ನನಗೆ. ಈ ಥರ ಒಂದು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಹಾಗೆ ಮುಚ್ಚಿಬಿಡಿ. ನೆಕ್ಸ್ಟ್ ಇದು ನೋಡಿ, ಈ ಥರ ಎಣ್ಣೆ ಬಿಟ್ಕೋ ತನಕ ಫ್ರೈ ಮಾಡಬೇಕು. ಆಲ್ರೆಡಿ ಎಲ್ಲ ಸೌತೆಕಾಯಿ ಕ್ಯಾರೆಟು ಎಲ್ಲನೂ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಅಚ್ಚ ಖಾರದ ಪುಡಿ, ಅರಿಶಿನ, ಒಂದು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ ತಕ್ಷಣ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಆ್ಯಡ್ ಮಾಡ್ಕೊಳ್ಳಿ. ನನಗಿಲ್ಲಿ ಇಬ್ಬರೇ ಇರೋದ್ರಿಂದ ನಾನು 2 ಗ್ಲಾಸ್ ನೀರು, 2 1 ಅರ್ಧ ನೀರು ಯೂಸ್ ಮಾಡ್ಕೊತಾ ಇದ್ದೀನಿ ಚಿಕ್ಕ ಗ್ಲಾಸಲ್ಲಿ. ನೀವು ಬೇಕಾದರೆ ಎಷ್ಟು ಜನ ಇರ್ತೀರ ಅಷ್ಟು ಜನ ನೀರು ಆ್ಯಡ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ರಸಮ್ ಆಗಿರೋದ್ರಿಂದ ಎಷ್ಟು ನೀರು ಹಾಕಿದ್ರೂ ನಡೆಯುತ್ತೆ. ತರಕಾರಿ ಹಾಕಿರೋದ್ರಿಂದ ಸ್ವಲ್ಪ ಲಾಸ್ಟ್ ಮೂಮೆಂಟಲ್ಲಿ ಗಟ್ಟಿಗೆ ಬರುತ್ತೆ, ಅಷ್ಟೊಂದು ತಿಳಿ ಏನು ಅನ್ಸಲ್ಲ ನೋಡಿ. ನಾನಿಲ್ಲಿ 2 ಗ್ಲಾಸ್ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಜಾಸ್ತಿ ಜನ ಇದ್ದರೆ ಇನ್ನೊಂದು ಗ್ಲಾಸ್ ಎಕ್ಸ್ಟ್ರಾ ಮಾಡ್ಕೋಬೋದು. ಇನ್ನೊಂದು ಗ್ಲಾಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ತೀರಾ ನೀರು ನೀರಾದ್ರೂ ಟೇಸ್ಟ್ ಆಗಿರಂಗಿಲ್ಲ. ಅದು ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ಬೇಕಂದ್ರೆ ಜಾಸ್ತಿ ಎಲ್ಲ ತರಕಾರಿ ಕೊಯ್ಕೊಂಡು ಜಾಸ್ತಿ ಕೂಡ ಮಾಡ್ಕೋಬೋದು, ಅದು ಕೂಡ ಟೇಸ್ಟ್ ಆಗುತ್ತೆ. ನೋಡ್ತಿರ್ಬೋದು ಇವಾಗ ಇದಕ್ಕೆ ನಾನು ಸ್ವಲ್ಪ ಹುಳಿ ಮಿಕ್ಸ್ ಮಾಡ್ತಿದ್ದೀನಿ. ಹುಳಿ ಮಿಕ್ಸ್ ಮಾಡ್ಕೊಂಡ ತಕ್ಷಣವೇ ಸ್ವಲ್ಪ ಕೊತ್ತಂಬರಿ ಹಾಕಿ ಲೋ ಫ್ಲೇಮಲ್ಲಿ ಇಟ್ಟು ಒಂದು 10 ಮಿನಿಟ್ಸ್ ಎಲ್ಲ ನೀಟಾಗಿ ಕುದಿಸ್ಕೊಂಡ್ರೆ ಸಖತ್ತಾಗಿರೋ ರಸಮ್ ರೆಡಿ ಆಗುತ್ತೆ ನೋಡಿ. ನೀವು ತುಂಬಾ ಇಷ್ಟಪಡ್ತೀರಿ. ನೀವು ಒಂದ್ಸಲ ಮನೇಲಿ ಅಂದರೆ ಇವಾಗ ನಿಮಗೆ ಅಡುಗೆ ಮಾಡೋಕ್ಕೆ ಮೂಡಿರಲ್ಲ, ಅಡುಗೆ ಮಾಡೋಕ್ಕೆ ಬೇಳೆ ಇರಲ್ಲ, ಮತ್ತು ಆಮೇಲೆ ಈ ಥರ ಟೈಮಲ್ಲಿ ಬೇಗ ಬೇಗನೆ ಆಗಬೇಕು, ಎಲ್ಲಿಗೋ ಹೊರಟಿದ್ರಿ ಅನ್ನೋ ಟೈಮಲ್ಲಿ ಈ ಥರ ರಸ ಮಾಡ್ಕೊಂಡು ತಿಂದರೆ ತುಂಬಾ ಸಖತ್ತಾಗಿರುತ್ತೆ ನೋಡಿ. ನಾನು ಕೂಡ ಆಲೂ ಪರೋಟ ಮಾಡ್ತಾ ಇದ್ನಲ್ವ, ಆಲೂ ಪರೋಟ ಅಷ್ಟೇ ಅಂದರೆ ಹೊಟ್ಟೆ ತುಂಬಲ್ಲ, ಹಂಗಾಗಿ ಈ ಕಡೆ ಅನ್ನ ಮಾಡ್ಕೊಂಡು ರಸ ಮಾಡ್ಕೊಂಡು ಬಿಟ್ರಾಯ್ತು ಅಂತೇಳಿ ರಸ ಮಾಡ್ಕೊತಾ ಇದ್ದೀನಿ ನೋಡಿ. ನನಗೆ ತುಂಬಾ ಫೇವ್ರೇಟು.
ನಮ್ಮ ಹಸ್ಬೆಂಡ್ ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ ನೋಡಿ ರಸಮ್ನ. ಹಾಗೆ ಈ ಕಡೆ ಆಲ್ರೆಡಿ ಹಿಟ್ಟು ನೆಂದೋಗಿತ್ತು. ಈ ಕಡೆ ಮಸಾಲಾನು ಆಲೂ ಮಸಾಲಾನು ರೆಡಿ ಆಗೋಗಿತ್ತಲ್ವ, ಪರೋಟ ಮಾಡ್ಕೊಂಡು ಬಿಟ್ರಾಯ್ತು ಅಂತೇಳಿ ಮಾಡ್ತಾಯಿದ್ದೀನಿ ನೋಡಿ. ಯಾಕಂದರೆ ಸ್ವಲ್ಪ ಮೊದಲೇ ರಸಮ್ ಯಾಕೆ ಮಾಡ್ಕೊಂಡ್ಬಿಟ್ನಂದರೆ ಪರೋಟ ಬಿಸಿಯಾಗಿದ್ದಾಗೆ ತಿಂದರೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಹೊತ್ತು ಟೈಮ್ ಆಗಲಿ ಅನ್ನೋ ರೀಸನ್ಗೆ ನಿಂತ್ಕೊಂಡಿದ್ದೆ ನೋಡಿ. ನಾನು ಈ ಥರ ಮುಂಚೆನೇ ಸ್ವಲ್ಪ ಚಪಾತಿನ ಈ ಥರ ಲಟ್ಟಿಸ್ಕೊಂಡು ಅದರಲ್ಲಿ ಹಾಲು ತುಂಬಿ ಈ ಥರ ಚೆನ್ನಾಗಿ ಫೋಲ್ಡ್ ಮಾಡಿ ಈ ಥರ ಮಾಡಿ ಲಟ್ಟಿಸ್ತೀನಿ ನೋಡಿ. ಸ್ವಲ್ಪ ದಪ್ಪನೇ ಆಗೋದದು ನೋಡೋಕೆ ಮಾತ್ರ, ಬಟ್ ತಿನ್ನೋಕೆ ಮಾತ್ರ ತುಂಬಾ ಸಖತ್ತಾಗಿರುತ್ತೆ. ನೋಡ್ಬೇಕಂದ್ರೆ ಹೆವಿ ದಪ್ಪ ಇದೆ ಅನಿಸುತ್ತೆ, ಹೋಳಿಗೆ ಥರ ಬರುತ್ತೆ. ಹೋಳಿಗೆ ಸ್ವಲ್ಪ ತೆಳ್ಳಗಾಗೋ ಚಾನ್ಸಸ್ ಇರುತ್ತೆ, ಬಟ್ ಆಲೂ ಪರೋಟ ಸ್ವಲ್ಪ ಒಳಗಡೆ ಎಲ್ಲ ತುಂಬಿಕೊಂಡಿರುತ್ತಲ್ವ, ಹಂಗಾಗಿ ಸ್ವಲ್ಪ ದಪ್ಪನೇ ಅನಿಸುತ್ತೆ ನೋಡಿ. ಬಟ್ ತುಂಬಾ ಟೇಸ್ಟ್ ಆಗಿತ್ತು ಇದನ್ನು ಕೂಡ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ. ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಆಲೂ ಪರೋಟ ಮಾಡೋದು ಗೊತ್ತೇ ಇರುತ್ತೆ, ಏನು ಸ್ಪೆಷಲ್ ಏನಿಲ್ಲ. ಬಟ್ ಯಾವ್ಯಾವ ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಮಾಡ್ತಾರಲ್ವ, ಹಂಗಾಗಿ ಹೇಳ್ತಿದ್ದೀನಿ ಅಷ್ಟೇ. ನೋಡ್ತಿರ್ಬೋದು ನಮ್ಮ ಮನೇಲಿ ಆಲೂ ಪರೋಟ ಒಂಥರ ಕೆಂಪು ಕೆಂಪಿಗೆ ಸೂಪರ್ ಆಗಿದೆ. ಇದ್ರ ಜೊತೆಗೆ ತುಪ್ಪ ಹಚ್ಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ. ಬೆಣ್ಣೆ ಹಚ್ಕೊಂಡು ತಿನ್ನೋರು ಕೂಡ ಬೆಣ್ಣೆನ ಹಚ್ಕೊಂಡು ತಿನ್ಬೋದು. ನನಗೆ ಬೆಣ್ಣೆಕ್ಕಿಂತ ತುಪ್ಪದಲ್ಲೇ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ತುಪ್ಪ ಅರ್ಧ ಬಾಟಲ್ ತುಪ್ಪನೇ ಖಾಲಿ ಮಾಡ್ಬಿಡ್ತೀನಿ ನಾನು ಪರೋಟ ಮಾಡಿದ ದಿನ ಅಂತೂ. ನೋಡ್ತಿರ್ಬೋದು ಬಿಸಿ ಬಿಸಿಯಾಗಿ ಹಿಂಗೆ ತಗೊಂಡು ಹಿಂಗೆ ತಟ್ಟೆಯಲ್ಲಿ ಹಾಕೊಂಡು ತಿಂದ್ರಂತೂ ತುಂಬಾ ಸಖತ್ತಾಗಿರುತ್ತೆ. ನಾನು ಈಗೆಲ್ಲನೂ ರೆಡಿ ಮಾಡಿ ಸರ್ವ್ ಮಾಡ್ತಿದ್ದೀನಿ ನೋಡಿ. ಆಲ್ರೆಡಿ ನಾನು ಎರಡು ಪರೋಟದ ಮೇಲೆ ತುಪ್ಪ ಹಚ್ಕೊಂಡಿದ್ದೀನಿ. ಈ ಕಡೆ ಒಂದು ಬೌಲಲ್ಲಿ ಸಾಂಬಾರು ಹಾಕ್ಕೊಂಡು ಈ ಕಡೆ ಅನ್ನ ಸರ್ವ್ ಮಾಡ್ಕೊತಾ ಇದ್ದೀನಿ ನೋಡು. ಟೋಟಲಿ ನೈಟು ನಾನು ಏನು ಅಡುಗೆ ಮಾಡಿದ್ದೆ ಅದನ್ನೆಲ್ಲನೂ ಸರ್ವ್ ಮಾಡ್ತಾ ಇದ್ದೀನಿ ನಮ್ಮ ಹಸ್ಬೆಂಡಿಗೆ ಕೊಡೋಕ್ಕಂತ. ನನಗೂ ಕೂಡ ಈ ಥರ ಡೆಕೋರ್ ಮಾಡೋದು ತುಂಬಾ ಇಷ್ಟ ಅಂತ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ. ಹಾಗಾಗಿ ಈ ಥರ ನೀಟಾಗಿ ದಿನ ಅಡುಗೆ ಮಾಡಿದ ತಕ್ಷಣವೇ ಡೆಕೋರ್ ಮಾಡಿ ನಿಮಗೂ ಕೂಡ ತೋರಿಸ್ತೀನಿ. ನಾವು ಕೂಡ ಹಾಗೆ ಊಟ ಮಾಡ್ತೀವಿ ನೋಡಿ. ನೋಡ್ತಿರ್ಬೋದು, ನೋಡೋಕೆ ಎಷ್ಟು ಕಲರ್ಫುಲ್ಲಾಗಿ ಸಖತ್ತಾಗಿ ಅನಿಸ್ತಾ ಇದೆಯಲ್ಲ. ನೀವು ಕೂಡ ಮನೆಯಲ್ಲಿ ಇದೇ ಥರ ಅಡುಗೆನ ಮಾಡಿ ನಿಮ್ಮ ಹಸ್ಬೆಂಡ್ಗೆ ಕೊಟ್ಟರೆ ತುಂಬಾ ಇಷ್ಟಪಡ್ತಾರೆ ಅಂತ ಹೇಳ್ತಾ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. Thank you so much.
Super ಪಾಪ, ಸೂಪರ್.
ಏನ್ ರಜಾ ಸೂಪರಾ? ತಿಂದೇ ಇಲ್ಲ. ನಿಜ ಚೆನ್ನಾಗೈತೆ.
ಮಸ್ತಾಗಿದೆ.